ಕೇಂದ್ರ ಗೃಹ ಮಂತ್ರಿ amith sha ದೆಹಲಿಗೆ ಬರೋಕೆ ಹೇಳಿದ್ರು. ಅವರು ಕರೆದಾಗ ಸಂತೋಷದಿಂದ ಗೌರವ ಕೊಟ್ಟು ಹೋಗಿದ್ದೆ, ಆದ್ರೆ ಅವರು ಸಿಗದೆ ಭೇಟಿ ಮಾಡುವ ಅವಶ್ಯಕತೆ ಇಲ್ಲ ಎಂದಿದ್ದಾರೆ. ಶಿವಮೊಗ್ಗದಲ್ಲಿ ಮಾಜಿ ಸಚಿವ KS Eshwarappa ಈ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ದೆಹಲಿಗೆ ಹೋಗಿದ್ರು, ಬಟ್ ಅಲ್ಲಿ ಮೀಟ್ ಮಾಡ್ಲಿಕ್ಕೆ ಆಗಿಲ್ಲ, ವಾಪಸ್ ಬಂದಿದ್ದಾರೆ. 2 ದಿನ ಕರೆ ಮಾಡಿದಾಗ್ಲೂ ನಾನು ಅವರಿಗೆ ಕಾರಣ ತಿಳಿಸಿದ್ದೆ. ರಾಜ್ಯ bjpಯಲ್ಲಿನ ಕುಟುಂಬ ರಾಜಕಾರಣದ ಬಗ್ಗೆ ಹೇಳಿದ್ದೆ. ಕುಟುಂಬ ರಾಜಕಾರಣವನ್ನ ಕಿತ್ತು ಒಗಿಬೇಕು ಅಂತ ಹೇಳಿದ್ದೆ. amith sha ಬಳಿ ನನ್ನ ಪ್ರಶ್ನೆಗೆ ಸಮಾಧಾನವಿಲ್ಲ, ಆದ್ರಿಂದ ಭೇಟಿ ಆಗಿಲ್ಲ, ಸ್ಪರ್ಧೆಯಿಂದ ಹಿಂದೆ ಸರಿಯುವ ಮಾತೇ ಇಲ್ಲ ಅಂತ eshwarappa ನವರು ಹೇಳಿದ್ದಾರೆ.
ದೆಹಲಿಗೆ ಬರೋಕ್ಕೆ ಹೇಳಿದರು. ಅಷ್ಟು ದೊಡ್ಡ ಮನುಷ್ಯರು ನನಗೆ ದೆಹಲಿ ಕರೆದಾಗ ತುಂಬ ಸಂತೋಷದಿಂದ ಅವರ ಆಹ್ವಾನಕ್ಕೆ ನಾನು ದೆಹಲಿಗೆ ಹೋಗಿದ್ದೆ. ಅದು ಅವ್ರಿಗೆ ಗೌರವ ಕೊಡಬೇಕಾದಂಥ ಕರ್ತವ್ಯ ಅಂತ ನಾನು ದೆಹಲಿಗೆ ಹೋಗಿದ್ದೆ. ದೆಹಲಿಗೆ ಹೋದ ನಂತರ ರಾತ್ರಿ ಅವ್ರ ಮನೇಲಿ ಭೇಟಿ ಆಗಬೇಕು. ಅವ್ರ ಮನೆ ನಂಬರು ನನ್ನ ಹತ್ತಿತ್ತು. ಅವ್ರ ಮನೆಯಲ್ಲಿ ಅವ್ರ ಆಫೀಸರಿಗೆ ಫೋನ್ ಮಾಡಿದೆ. ಮಾಡಿದಾಗ 2 ಸರಿ ಮಾಡಿದೆ, 3 ಸರಿ ಮಾಡಿದೆ, 3 ಸರಿ ಹೇಳಿದ್ರು, amith sha ಇನ್ನು ಬಂದಿಲ್ಲ, ಬರ್ತಿದ್ದಂಗೆ ನೀವು ಎಷ್ಟೊತ್ತಿಗೆ ಬರಬೇಕು ಅಂತ ಹೇಳ್ತೀವಿ ಅಂತ ಹೇಳಿದ್ರು. ಕೊನೆಗೆ ಅವರು ಈ ಭೇಟಿ ಮಾಡೋಂಥ ಅವಶ್ಯಕತೆ ಇಲ್ಲ ಅಂತ ಹೇಳ್ತಿದ್ದಾರೆ ಅಂತ ಹೇಳಿದಾಗ ನಾನು ವಾಪಸ್ ಹೋಗ್ಬೋದಾ ಅಂದೆ. ವಾಪಸ್ ಹೋಗ್ಬೋದು ಅಂದರು. ಇದರ ಅರ್ಥ ನೀ ಶಿವಮೊಗ್ಗಕ್ಕೆ ವಾಪಸ್ ಹೋಗು, ನಾಮಿನೇಷನ್ ಹಾಕು, ಗೆಲ್ಲು ಅನ್ನೋಂಥ amith sha ಅವರ ಅಪೇಕ್ಷೆ ಅನ್ನೋಂಥ ಮಾತಾಡ ಇಷ್ಟಪಡ್ತೀನಿ. ಕಾಂಗ್ರೆಸ್ ಸಂಸ್ಕೃತಿ ಬೆಳೀತಾ ಇದೆ. ಯಡಿಯೂರಪ್ಪನವರು ಅವ್ರ ಮಗ ರಾಘವೇಂದ್ರ ಮತ್ತು ವಿಜೇಂದ್ರರವರ ಕುಟುಂಬ ರಾಜಕಾರಣ ಇಲ್ಲಿ ಬೆಳೀತಾ ಇದೆ. ಇದನ್ನು ವಿರೋಧ ಮಾಡಬೇಕು ಅಂತ ಇಡೀ ಕರ್ನಾಟಕ ರಾಜ್ಯದ ಜನರ ಅಪೇಕ್ಷೆ ಇದೆ. ಅದಕ್ಕೋಸ್ಕರ ನಿಮ್ಮ ಏನು ಕೇಂದ್ರದಲ್ಲಿ ನೀವು ಪ್ರಯತ್ನ ಮಾಡ್ತಿದ್ದೀರಿ ಕುಟುಂಬ ರಾಜಕಾರಣವನ್ನು.